ಎಲ್ರಿಗೂ ನಮಸ್ಕಾರ. ಮಳೆ ಹೋಗುತ್ತೆ, ಭಯ ಬೀಳ್ಬೇಡಿ, ಮಳೆ ಹೋಗುತ್ತೆ. ಇವತ್ತು ಫುಲ್ ಮಳೆ ಇತ್ತು, ಆದ್ರೂ ಇವತ್ತು 11 ಗಂಟೆ ಮೇಲೆ ಮಳೆ ಬರ್ತಿದೆ ಅಂತ ನಮ್ಗೆ ಶುಭ ಸೂಚನೆ. ಬಾರಿಸು ಕನ್ನಡ ಡಿಂಡಿಮವ ಕರ್ನಾಟಕ ರಾಜ್ಯದ ಮೂಡಲು ಕನ್ನಡವನ್ನು ಉಳಿಸಿ ಕನ್ನಡ ಉಳಿಯಬೇಕಂತ ಹೇಳ್ತಾ, ಇಡೀ ಕರ್ನಾಟಕ ರಾಜ್ಯದಲ್ಲಿ, ಇಡೀ ಮುಳಬಾಗಿಲು ತಾಲೂಕಿನ ಎಲ್ಲ ನಮ್ಮ ಜನತೆ ಕೂಡ ಕನ್ನಡವನ್ನು ಎತ್ತಿ ಅಂತ ಹೇಳ್ತಾ, ಕನ್ನಡ ಶಾಲೆಗಳನ್ನ ನಾವು ಉಳಿಸ್ಬೇಕು ಅಂತ ಹೇಳ್ತಾ, ಮುಂದಿನ ಪ್ರತಿ ವರ್ಷ ಕೂಡ ಇನ್ನೂ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿ ನಿಮ್ಮ ಮುಂದೆ ಇಡ್ತಾ ಇರ್ತೀನಿ. ಇವತ್ತು ಈ ಕಾರ್ಯಕ್ರಮನ ಆಯೋಜನೆ ಮಾಡಿಕೊಡ್ತಕ್ಕಂಥ ನನ್ನ ಪ್ರೀತಿಯ ತಮ್ಮ ನವೀನ್ ಸಜ್ಜು ಅವರು ಮತ್ತು ರಾಜೇಶ್ ಕೃಷ್ಣ ಅವರು ಬಂದು ನಿಮ್ಮನ್ನ ರಂಜಿಸ್ತಾರೆ. ಅವ್ರಿಗೆ ನನ್ನ ಹೃತ್ಪೂರ್ವಕ thanks ಹೇಳ್ತಾ, ಈ ಕಾರ್ಯಕ್ರಮ ಮಾಡ್ಲಿಕ್ಕೆ ಎಲ್ಲ ನನ್ನ ನಾಯಕರು ಕೂಡ ಒಗ್ಗೂಡಿ ನನಗೆ ಸಹಕಾರ ನೀಡಿದ್ರು. ನೋಡಿ, ಮಳೆ ಹೋಯ್ತು, ಮಳೆ ಹೋಯ್ತು. ಈ ಮುಳಬಾಗಿಲು ಜನ ಯಾರಿಗೇನು ಅನ್ಯಾಯ ಮಾಡಿಲ್ಲ, ಯಾವತ್ತೂ ನಮ್ಗೆ ಅಡ್ಡಿಪಡಿಸಲ್ಲ. ನಿಮಗೆ ಗೊತ್ತಿರ್ಲಿ, ನಾನು ಒಂದು ತಿಂಗಳಿಂದ 5ನೇ ತಾರೀಕಿಂದ ರಾತ್ರಿ, ನಿನ್ನೆ ರಾತ್ರಿ ತನಕ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದೆ. ನನ್ನ ದೇವ್ರನ್ನ ಕೇಳ್ಕೊಂತ ಇದ್ದೆ, ಈ ಕಾರ್ಯಕ್ರಮ ನಡೆಸ್ಬೇಕು. ನನಗೆ ಸ್ಮಾಲ್ ಸರ್ಜರಿ ಆಗಿತ್ತು, ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದೆ. ನಾನು ಬರ್ತೀನೋ ಇಲ್ಲೋ, ಈ ಕಾರ್ಯಕ್ರಮ ನಡೆಸ್ಕೊಡ್ತೀನೋ ನಾನು ದೇವರನ್ನ ಕೇಳ್ಕೊಂತ ಇದ್ದೆ. ದೇವರು ದೇವರಾಗಿ ನನ್ನ ಕಳ್ಸಿಕೊಟ್ಟಿದ್ದಾರೆ. ಇವತ್ತು ಯಾವತ್ತೂ ಹೇಳ್ತೀನಿ, ಒಳ್ಳೆಯ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ಯಾವತ್ತೂ ದೇವರು ಬಂದೇ ಬರ್ತಾನೆ. ಈ ಮುಳಬಾಗಿಲು ಜನತೆ, ನಾನು ಅದೃಷ್ಟ ಮಾಡಿರ್ಬೇಕಿಂತ ಕ್ಷೇತ್ರ ನಾನು ಪಡೆದಿರ್ಲಿಕ್ಕೆ. ನಾನು ನನ್ನ ಮನಸ್ಸಿಂದ ಹೇಳ್ತಾ ಇದ್ದೀನಿ, ಇಲ್ಲಿನ ಜನತೆ, ಇಲ್ಲಿನ ಜನ ತುಂಬಾ ಮುಗ್ಧ ಜನ, ಸ್ವಾಭಿಮಾನಿ ಜನ, ಮೆಚ್ಚಿದ್ರೆ ಏನ್ ಬೇಕಾ ಮಾಡ್ತಕ್ಕಂಥ ಜನ. ಈಗಾಗಲೇ ಪ್ರೂವ್ ಮಾಡಿ ತೋರಿಸಿದ್ರಿ. ಖಂಡಿತವಾಗ್ಲೂ ಇಡೀ ಕರ್ನಾಟಕ ರಾಜ್ಯದಲ್ಲಿ ಮುಳಬಾಗಲ ಜನ ತಲೆ ಬಗ್ಸುವಂತ ಕೆಲಸ ಈ ಶಾಸಕರು ಯಾವತ್ತೂ ಮಾಡೋದಿಲ್ಲ, ಮಾಡಕ್ ಹೋಗುದಿಲ್ಲ. ನೀವು ತಲೆ ಎತ್ತಿ ನೋಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಇಡೀ ಮುಳಬಾಗಲ ಜನ, ಇಡೀ ಮುಳಬಾಗಲ ಜನವನ್ನ, ಇಡೀ ಕರ್ನಾಟಕ ಜನ ತಲೆ ಎತ್ತಿ ನೋಡ್ತಕ್ಕಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ, ಇವತ್ತೇನು ಪ್ರತಿ ವರ್ಷ ಕೂಡ ಕನ್ನಡ ರಾಜ್ಯೋತ್ಸವನ್ನ ಇಡೀ ಯಾರೋ ಮಾಡಿರ್ತಕ್ಕಂಥ ಕಾರ್ಯಕ್ರಮ ನಾವೇನ್ ಮಾಡ್ಕೊಡ್ತಾ ಇದೀವಿ. ಈ ಕಾಡಿಸು ಏನು ಬಾರಿಸು ಕನ್ನಡ ಡಿಂಡಿಮವ, ಇದು DVG ಹುಟ್ಟಿರ್ತಕ್ಕಂಥ ನಾಡು, ಮಾನ್ಯ ನಮ್ಮೆಲ್ಲರ ಕುಮಾರಿ ಇವರು ಸಾರಿ ಶ್ರೀಮತಿ ಸೌಂದರ್ಯ ಹುಟ್ಟಿರ್ತಕ್ಕಂಥ ನಾಡು. ಇಡೀ ಕರ್ನಾಟಕ ರಾಜ್ಯದಲ್ಲಿ ನಮ್ಮೂರವರು ಕೂಡ ಕಲಾವಿದರಿದ್ದಾರೆ, ನಾವು ಕೂಡ ಕಲಾವಿದರು. ಇವತ್ತು ಸಾಕಷ್ಟು ಹೆಣ್ಮಕ್ಳು ಕುಣಿತಾ ಇದ್ರು, ತುಂಬಾ ಸಂತೋಷ ಆಯ್ತು. ಅಂದ್ರೆ ನಮ್ಮ ಮುಳಬಾಗಿಲು ಹೆಣ್ಮಕ್ಳು ಹಿಂಗೂ ಕುಣಿತಾರೆ ಅಂತ ಇವತ್ತೇ ಅರ್ಥ ಆಗಿದ್ದು ನನಗೆ. ಇವತ್ತು ತುಂಬಾ ಸಂತೋಷವಾಗಿದೆ. ಇವತ್ತೇನು ಮೈಸೂರಲ್ಲಿ ದಸರಾ ಏನ್ ಮಾಡ್ತಾರೆ, ಏನ್ ಜನ ಸೇರಿದ್ರೆ, ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಇದು ಮುಳಬಾಗಿಲು ದಸರಾ ಮಾಡ್ತಾ ಇದೀವಿ. ಮುಂದಿನ ವರ್ಷ ಇನ್ನೂ ಅದ್ದೂರಿಯಾಗಿ ಅರ್ಜುನ್ ಜನ್ಯ ಮತ್ತು ವಿಜಯ್ ಪ್ರಕಾಶ್ ಅವರ ಜೋಡಿ ಬರ್ತಾ ಇದೆ ನಮ್ಮೂರಿಗೆ. ಮುಂದಿನ ವರ್ಷ ಇನ್ನೂ ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡ್ಕೊಡ್ಲಿಕ್ಕೆ ನಮ್ಮ ಅರ್ಜುನ್ ಜನ್ಯ ಅವರು ಬರ್ತಾ ಇದ್ದಾರೆ. ನೆಕ್ಸ್ಟ್ ಇನ್ನೂ ಅದ್ದೂರಿಯಾಗಿ ಮಾಡ್ಕೊಡ್ಲಿಕ್ಕೆ ಇದ್ ಮಾಡ್ತಾರೆ. ಅದ್ರ ಮಧ್ಯೆ ನನ್ನೊಂದು ಮೂವಿ ರಿಲೀಸ್ ಇದೆ ಇದೇ ತಿಂಗಳು ಮಾರ್ಚ್ ಫಸ್ಟ್ ವೀಕ್ ಅಥವಾ ಫೆಬ್ರವರಿ. ಇಡೀ ನಮ್ಮ ತೆಲುಗು ಇಂಡಸ್ಟ್ರಿ ಎಲ್ಲಾ ಕಲಾವಿದರು, ವಿಜಯ್ ದೇವರಕೊಂಡ ಹಿಡಿದು ಎಲ್ಲಾ ಕಲಾವಿದರು ಕೂಡ ಮುಳಬಾಗಿಲು ಬರ್ತಾ ಇದ್ದಾರೆ. ನನ್ನ ಮೂವಿ ರಿಲೀಸ್ ಅನ್ನ ಇಲ್ಲೇ ಮಾಡ್ತಾ ಇದ್ದೀನಿ.
ನನ್ನ ಪ್ರೀ ರಿಲೀಸ್ ಮೂವಿಯನ್ನ ಇದೇ ಮುಳಬಾಗಿಲು ತಾಲೂಕಲ್ಲಿ ಮಾಡ್ತಾ ಇದ್ದೀನಿ. ನಮ್ಮ ಶೇಖರ್ ಮಾಸ್ಟರ್, ಜಾನಿ ಮಾಸ್ಟರ್ ಎಲ್ಲರೂ ಬಂದು ನನ್ನ ಮೂವಿ ರಿಲೀಸ್ ಮಾಡ್ತಾರೆ. ನಿಮ್ಮ ಮುಂದೆ, ನಿಮ್ಮೆಲ್ಲರ ಮುಂದೆ ಇಡೀ ಚಿತ್ರರಂಗ, ನಾಲ್ಕು ಚಿತ್ರರಂಗ ಕೊಟ್ಟಿದ್ದೀನಿ, ಇನ್ನೂ ಉನ್ನತವಾಗಿ ಕೊಡ್ತೀನಿ. ಆ ಒಂದು ದೊಡ್ಡ ಸಾಂಗ್ ನಿಮ್ಮ ಮುಂದೆ ರಿಲೀಸ್ ಮಾಡ್ತಾ ಇದ್ದೀನಿ. ಇದೇ ತರ ಬಂದು ದೊಡ್ಡ ಮಟ್ಟಕ್ಕೆ ಸಪೋರ್ಟ್ ಮಾಡ್ತೀರಾ ಅಂತ ಹೇಳ್ತಾ, ಏನಾದ್ರೂ ತಪ್ಪಾಗಿದ್ರೆ ಶಾಸಕರಲ್ಲಿ ಕ್ಷಮೆ ಇರಲಿ ಅಂತ ಹೇಳ್ತಾ, ಲೇಟ್ ಆಗಿದೆ, ಇನ್ನೂ ಕಾರ್ಯಕ್ರಮ ಹೆಚ್ಚಾಗಿದೆ. ನಿಮಗೋಸ್ಕರ ಇನ್ನೂ ಉನ್ನತ ಕಾರ್ಯಕ್ರಮ ಮಾಡ್ಲಿಕ್ಕೆ ನನಗೆ ಧೈರ್ಯ ಕೊಡಿ, ನನಗೆ ಸಹಕಾರ ಕೊಡಿ. ಖಂಡಿತವಾಗ್ಲೂ ಏನಾದ್ರೂ ಸಹಕಾರ, ಏನಾದ್ರೂ ನಮ್ಗೆ ಸಪೋರ್ಟ್ ಮಾಡಿದ್ರೆ ಇನ್ನೂ ದೊಡ್ಡ ಮಟ್ಟಕ್ಕೆ ಮುಳಬಾಗಿಲು ತಾಲೂಕು ಅಭಿವೃದ್ಧಿ ಮಾಡ್ತಾ ಇದ್ರೆ, ಕೊಟ್ಟಿರ್ತಕ್ಕಂಥ ಅವಕಾಶದಲ್ಲಿ ನಾನು ಮುನ್ನುಗ್ತಾ ಇದ್ದೀನಿ. ಖಂಡಿತವಾಗ್ಲೂ ತಪ್ಪಿದ್ರೆ ನಿಮ್ಮ ಮನೆ ಮಗು ತರ ಮುಂದುವರಿಸಿ ಅಂತ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಬಂದು ವೀಕ್ಷಣೆ ಮಾಡಿ ನನಗೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲ ನನ್ನ ಕನ್ನಡ ಮನಸ್ಸುಗಳಿಗೆ ಶಾಸಕರ ಪರವಾಗಿ ನಮಸ್ಕರಿಸುತ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ ಮಾತೆ.